ಅವರು ಆಗ್ರಹ ಮಾಡಿದ್ದಾರೆ ರಾಜಕೀಯದಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆ ಇದು ಚರ್ಚೆ ವಾದ ವಿವಾದ ಇವೆಲ್ಲ ಕೂಡ ರಾಜಕಾರಣದಲ್ಲಿ ಇರಬೇಕು ನೀನು ಏನಾದರೂ ಮಾಡಿದ್ದೀನಿ ಸಾಕ್ಷಿ ಕೊಟ್ಟೆ ಇಟ್ಟಿದ್ದೀನಿ ಅಂದರೆ ಜನಕ್ಕೆ ಏನಾದರೂ ಒಳ್ಳೇದು ಮಾಡಿದ್ದೀನಿ ಅಂತ ನೆನಕೆಯಲ್ಲಿ ಏನಾದರೂ ರಾಜ್ಯಕ್ಕೆ ಒಳ್ಳೇದು ಮಾಡಿದ್ದೀನಿ ಅಂತ ಬಂದು ಹೇಳಪ್ಪ ಕಮ್ಯಾಂಡ್ ಟೆಲ್ ಯು ವಾಟ್ ಈಸ್ ಯುವರ್ ಕಮಿಟ್ಮೆಂಟ್ ಜನ ನಿನಗೆ ಓಟ್ ಕೊಟ್ಟಿದೆ ಅಂತಾನೆ ದೊಡ್ಡ ದೊಡ್ಡ ಸ್ಥಾನ ಎಲ್ಲ ಅಂತಾನೆ ಕಮ್ ಲೆಟ್ ಈಸ್ ಫೇಸ್ ಪಬ್ಲಿಕ್ ಮುಂದೆ ಉತ್ತರ ಕೊಡೋದೀವಿ ನಾವು ಬರೀ ಇಟ್ಟನ್ ರನ್ ಮಾಡೋದಲ್ಲ ಇವೆಲ್ಲ ಯಾವಾಗಲೂ ಕೂಡ ಎಲ್ಲರಿಗೂ ಎದುರಿಸ್ಕೊಂಡು ಇಟ್ಟನ್ ರನ್ ಮಾಡಿಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ಹೋದಂಗಲ್ಲ ಅಸೆಂಬ್ಲಿ ಅದೇನೋ ತೆಗಿತೀನಿ ತೆಗಿತೀನಿ ಪೆಂಟ್ರಿ ತೆಗಿತೀನಿ ಅಂತಲ್ಲ ಇದೆಲ್ಲ ಅಲ್ಲ ಪೇಸ್ ಕಮ್ ಬನ್ನಿ ಏನೇನು ಅವಮಾನ ಏನಾಗೋದಿಲ್ಲ ಬರಲಿಲ್ವಾ ಸಾತ್ವರ್ಗೆ ನಾನು ಈ ಚೀಫ್ ಮಿನಿಸ್ಟರ್ ಆಗಿದ್ದಾಗ ನೆನಪಿದೆಯಾ ಫೇಸ್ ಪಬ್ಲಿಕ್ ಮಾಡಿದ್ಯಾ ನೀನ್ ಹೇಳೋ ನಾವು ಹೇಳಿದೀವಿ ನಂದೇನು ಉಳುಕಿದೆ ತೆಗಿ ನಿಂದೇನಿದೆ ತೆಗೇಣ ನಾನೇನ್ ಮಾಡಿದ್ದೀನಿ ತಗೋಣ ನೀನೇನ್ ಮಾಡಿದ್ಯಾಡೋಣ ಬಿಚ್ಚಲಿ ರೀ ಯಾರು ಬೇಡ ಅಂತ ಬಿಚ್ಚಲಿ ಎಷ್ಟೋ ಜನ ಏನೇನೋ ಬಿಚ್ಚಿದ್ರು ಯಾರು ಬೇಡ ಅಂತ ಹೇಳ್ತಾರೆ ಬಿಚ್ಚಲಿ ಈಗೂ ಬಿಚ್ಚಲಿ ಇಡೀ ಕೇಂದ್ರ ಸರ್ಕಾರನೇ ಇದೆಯಲ್ಲ ಎಲ್ಲ ಜೊತೆಲಿ ಬಿಚ್ಲಿ